ಕುಣಿಗಲ್ ಎಂಟ್ರೆನ್ಸ್ ಇದು. ಸೊ ಇಲ್ಲಿ ಚಿಕ್ಕಣ್ಣ ಸ್ವಾಮಿ ಟೆಂಪಲ್ ಅಂತ ಹೇಳ್ಬಿಟ್ಟು ದೇವಸ್ಥಾನ ಇದೆ.
ಪವರ್ಫುಲ್ ಇದು ಒಂದು ಏಳ್ನೂರ.
ತುಂಬ ಪವರ್ಫುಲ್ ದೇವಸ್ಥಾನ. ಯಾರ್ಯಾರು ಏನೇನು ಕೇಳ್ಕೊತಾರೆ ಎಲ್ಲರಿಗೂ ಆಗುತ್ತೆ ಅಂತ ಹೇಳ್ತಾರೆ. ಸೊ
ಆ ಆದ್ರೆ ನೀನೊಬ್ನೇ ಕಷ್ಟಪಟ್ರೆ ಆಸೆ ಈಡೇರಲ್ಲ. ಜೊತೆಗೆ ನಿನ್ ಪ್ರಾಣ ಸ್ನೇಹಿತನ್ನು ಹಾಕೊಂಡು ಇಬ್ರು ಒಟ್ಟಿಗೆ ಕಷ್ಟಪಟ್ರೆ ನಿನ್ನ ಆಸೆ ಈಡೇರೋದಂತೂ ಗ್ಯಾರಂಟಿ.
ಎಲ್ಲರೂ ಏನೇನೋ ಒಂದು ಕೇಳ್ಕೊಳಕ್ ಬಂದಿದ್ದೀವಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಯಾರ್ಯಾರು ಏನೇನು ಕೇಳ್ಕೊತೀರಿ ಹೇಳ್ರಪ್ಪ.
ಹಾ ಹೇಳ್ರಪ್ಪ, ಹೇಳ್ರು.
ಸುಬ್ಬು ಏನು ಕೇಳ್ಕತ್ಯಪ್ಪ?
ಭ್ರಮೆ ಭ್ರಮೆ.
ಅವೆಲ್ಲ ಅಫಿಷಿಯಲ್ ಇದು ಹೇಳಂಗಿಲ್ಲ, ಸೊ ಸಾರಿ.
ಹಂಗೆಲ್ಲ ಏನಿಲ್ಲ, ನಮ್ದೆಲ್ಲ ತೆರೆದ ಪುಸ್ತಕ.
ಹೇಳಿ ಮತ್ತೆ ಏನೇನು ಅಂತ.
ಹೇಳ್ಬೇಕು ಅಂತ ಇದ್ದೆ, ಹೇಳಕ್ ಬರ್ತಾ ಇಲ್ಲ.
ಹಾ
ಆದ್ರೆ
ಬರ್ತಾ ಇಲ್ವಂತೆ. ಸೊ ಸಾರಿ.
ಐತೆ, ಬರ್ತಾ ಇಲ್ಲ.
ಬರ್ತಾ ಇಲ್ವಂತೆ, ಸಾರಿ ಫ್ರೆಂಡ್ಸ್.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಬಂತು ಬಂತು ಅಣ್ಣ, ಬಂತು.
ಬಂತಂತೆ.
ಆದ್ರೆ ಹೇಳಲ್ಲ.
ಮಧುಗಿರಿ, ಕೊರಟಗೆರೆ, ತುಮಕೂರು ರೋಡು, ಹೆಬ್ಬೂರು.
ಅಣ್ಣ, ಹೇಳ್ತೀನಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಇವಾಗ ಹೇಳ್ತೀನಿ ಅಣ್ಣ.
ಬೇಡ ಬೇಡ, ಹೇಳೇ ಬೇಡ, ಸುಮ್ಮನೆ ಬಿಡಪ್ಪ. ನೀನು ಹೇಳ್ದಿರೋದೇ ದೊಡ್ಡ ಖುಷಿ ವಿಚಾರ. ಸೊ ಸುಬ್ಬುಗೆ ಜವಾಬ್ದಾರಿ ಬರಲಿ. ಮನೆ ದೊಡ್ಡವರು ದೊಡ್ಡವ್ರ ಥರ ನೋಡಿ, ಚಿಕ್ಕವ್ರನ್ನ ಚಿಕ್ಕವ್ರ ಥರ ನೋಡ್ಲಿ.
ಅಣ್ಣ, ನಂಗೆ ಜವಾಬ್ದಾರಿ ಇಲ್ಲ ಅಂತ ಈಗಲೂ ನೀನು.
ಏ, ಜಾಸ್ತಿ ಐತೆ.
ಹಾ, ಮತ್ತೆ
ನನಗೂ ಕೇಳ್ರಿ. ಹಾ, ರಾಮವರು ಶ್ರೀ ನಾಗದುರ್ಗಾ ಲಕ್ಷ್ಮೀ ಪುಣ್ಯಕ್ಷೇತ್ರ. ಆ್ಯಕ್ಚುಲಿ ಬೋರ್ಡೇ ಕಾಣಲಿಲ್ಲ.
ನಂಗೆ ಕಾಣ್ತೀನಿ ಅನ್ಕೊಂಡು ಅಷ್ಟೇ. ಅಲ್ಲಿ ಕಾಲು ತೊಳ್ಕೊಂಡು ಹೋಗೋಣ.
ನಾವು ಮಾಡ್ಸೋದು ಬೇಡ. ಜಾರ್ತೈತಿ ಇಲ್ಲಿ.
ಸರ್ ಸರ್ ಕ್ಯಾಮ್ರಾ
ಪೈಪ್ನೇ ಇಟ್ಕೊಬಿಡ್ತೀನಿ ನಾನು.
ಹಿಂಗೆ
ಬಿದ್ದೋದ್ರೆ ಪೈಪ್ ಸಮೇತ ಬಿದ್ದೋದು. ಹ್ಞೂ ಜಾರ್ತೈತಪ್ಪ ಇಲ್ಲಿ, ಸಖತ್ತಾಗಿ ಜಾರ್ತದೆ.
ಏನಪ್ಪ
ನಮ್ಮ ಬಾಸ್ ಅವರೇ, ನಮ್ಮ ಬಾಸ್ ಇವ್ರನ್ನೇ ತೋರಿಸ್ಬಿಡ್ತೀನಿ ಸುಬ್ಬುನ.
ಎಲ್ಲದಕ್ಕೂ
ಇಲ್ಲೇ ಹೋಯ್ತು ನಮ್ಮ ಬಾಸ್. ಯಾರು ಹಾಕಲ್ಲ ನಾವು. ಎಲ್ಲ ಹೋಗ್ಬಿಟ್ಟಿದ್ದಾರೆ, ತಗೊಂಬಿಟ್ಟು ಹೋಗ್ಬಿಡ.
ಪೂಜೆ ನೀನೇ ಕೊಡೋ ಅವ್ರಿಗೆ ಅವ್ರಿಗೆ ಇದು ಮಾಡ್ಸೋಕ್ಕೆ.
ಅಲ್ಲಿ ಹತ್ತು ರೂಪಾಯಿ ಕೊಡ್ಬೇಕು ಅವ್ರಿಗೆ.
ಹತ್ತು ರೂಪಾಯಿ ತಾನೆ ಕೊಡೋಣ ಬಿಡು. ಕರ್ಪೂರ ತಗೊಳ್ಳೋಣ. ಹಾಂ ಚಿಲಿ ಅಮ್ಮವರು ನಿಂಬೆಹಣ್ಣು ಇಸ್ಕೊಂಡ್ರು. ನೀಟಾಗಿ ಕೇಳ್ಕೊಳ್ಳಿ ದೇವ್ರನ್ನ.
ಅವತ್ತು ನಾವು ಬಂದಾಗ ಮಾತಾಡ್ತಿದ್ನಲ್ಲ, ನಾವು ಬಂದಾಗ ಮಾತಾಡ್ತಿದ್ನಲ್ಲ ಅವತ್ತು ಲಾಸ್ಟ್ ಟೈಮ್ ಬಂದಾಗ ಆ ವಿಡಿಯೋ ನೋಡೋದೈತೆ ಈಗ.
ಹ್ಞೂ ಯಾರು? ಹಾಂ ಹಾಂ ಅಲ್ವಾ?
ಶಿಸ್ತು.
ಹಸಗಳಿದ್ದಾವೆ. ಗೋಮಾತೆ ಅದಕ್ಕೂ ಬಾಳೆಹಣ್ಣು ತಿಂದು ತಿಂದು ಬೇಜಾರಾಗಿ ಸೈಡ್ ನಿಂತಾಗ ಸೈಡಿಗೆ ಬಿಟ್ಬಿಡೈತೆ.
ಎಷ್ಟಂತ ತಿನ್ನುತ್ತೆ
ಎಷ್ಟು ಅಂತ ತಿಂತದ ಅದು ವೆರೈಟಿ ವೆರೈಟಿ.
ಏನೋ twenty four into seven three sixty five days. ಏ
ಏ ನಿಮ್ಮ ನೋಡಿ ಅಲ್ವಾ? ಏನದು ಸುಬ್ಬ? ಲೋ ಸುಬ್ಬ,
ನಿಂಗೆ ಯಾಕೆ ಅಂತ ಕೇಳ್ತೀಯಲ್ಲ ನೀನು, ಯಾಕೆ ಈ ಬುದ್ಧಿ ಇರ್ತದೆ ವ್ಯಾಪಾರ ಮಾಡಕ್ಕೆ ಅದು ಗೊತ್ತಾಗಲ್ಲ.
ಎಷ್ಟು ಕೊಟ್ರು ನಿಮ್ಮಣ್ಣು? ಲೇ ಹೊಡಿಬೇಕಾ? ನಡಿ ಕಾರ್ಗೆ ನಾಲ್ಕು ಕೊಟ್ಬಿಟ್ಟು ಜಮ್ ಅಲ್ಲೇ ಜಮ್ ಅನ್ಸ್ಬಿಡೋಣ.
ಅಲ್ಲೇ ಹೊಡೆದಂಗ ನಾಲ್ಕು ಐದು.
ಇದ್ಯಾವುದು ಸೆಲ್ಫಿ ಸ್ಟಿಕ್ ಯಾವ್ದು ಚೇಂಜ್ ಮಾಡಿದ್ರಿ?
ಇದೇನೇ ಅದು?
ಹ್ಞೂ ಏನೇನು ಟೂ ಇನ್ ಒನ್
ಇದೇನೇ ಅದು?
ಆಂಜನೇಯ ಅದು ಬಿಟ್ಟು ಬೇರೆ ಟೆಂಪಲ್ ಇದೆ. ಎರಡು ಇಲ್ಲಿಂದ ನಿಯರ್ ಅಲ್ಲ.
ಇದೊಂದು ರೋದನೆಗಳು ಆ ದೇವಸ್ಥಾನಗಳಿಗೆ ಬಂದರೆ.
ಏನು
ಹೌದು, ವ್ಯಾಪಾರಗಳ್ದು
ಅವ್ರ ಪಾಪ ಅವ್ರು ಹೊಟ್ಟೆ ಪಾಡಿಗೆ ಅವ್ರು ಮಾಡ್ತಾರಲ್ಲ, ಏನು ಮಾಡೋದು?
ಮಾಡ್ತಾರೆ, ಏನು ಹಿಂಸೆ ಕೊಡ್ತಾರಲ್ಲ.
ಬಿಡ್ಬೇಕಣ
ಇರು, ಹಾಂ ಇಲ್ಲ, ಇದು ಫಸ್ಟಿಂಗ್ ಫಸ್ಟಲ್ಲಿ ಹಾಕಿದ್ದೀವಿ ಇದನ್ನ. ಹ್ಞೂ ಹ್ಞೂ ಗುರು, ಫಸ್ಟಲ್ಲಿ ಹಾಕು ಹಾಕು.
ನಾಯಿನ ಎಬ್ರಿಸ ಫಸ್ಟ್ ನಾಯಿ.
ಅದೇ ಅದ್ರ ಪಾಡ್ಗೆ ಇರಲಿ ಬಿಡು.
ಇವತ್ತು ಇವ್ರಿಗೆ
ಏ ಹಿಂಗಲ್ಲ ಕಣ, ಹಿಂಗೋಗು.
ರಾಮು ಅವ್ರಿಗೆ ಹಿಡ್ದಿರೋದೆಲ್ಲ ಬಿಟ್ಬಿಡ್ಲಿ,
ಅವ್ನಿಗೇನೋ ಹಿಡ್ಕೊಂಡಿತ್ತು ಬಿಟ್ಟು
ಹಿಡ್ಕೊಂಡಿತ್ತು. ಇವತ್ತು ಎಲ್ಲ ನಿಂಬೆಹಣ್ಣು ಜಜ್ಜೋದಂಗೆ ಎಲ್ಲ ಜಜ್ಜೋಗ್ಲಿ. ಸೊ ಕೇಳ್ಕೊತಾ ಇದೀನಿ ದೇವ್ರ ಹತ್ರ,
ದೇವ್ರೆ ಎಲ್ಲ ಒಟ್ಗಾಕಬೇಡಪ್ಪ, ನೀನ್ ಪಾದಕ್ಕೆ ಹಾಕೊಂಡು ಎಲ್ಲ ತೊಳ್ದು ಕ್ಲಿಯರ್ ಮಾಡ್ಬಿಡಪ್ಪ.
ಎಲ್ಲ
ಬೇಜಾರು ಹೇಳ್ದ ಕೇಳಿಸ್ಕಡೆ.
ಇನ್ಮೇಲಿಂದ ಆರಾಮಾಗಿರ್ಲಿ ರಾಮು ಅವರು.
ಹತ್ತ ಹತ್ತ ಬೇಗ ಹತ್ತು ಕಾರ್ಗೆ.
ಸೊ ಅದಕ್ಕೆ ಕೇಳ್ಕೊಂಬಂದಿದ್ದೀವಿ. ಇವಾಗ ನಿಂಬೆಹಣ್ಣು ಹೆಂಗೆ ಪಚಕ್ಕಂತ ನೋಡೋಣ,
ಕಾರ್ ಬಿಡು, ಒಂದೆರಡು ಮುಂದೆ ಬಿಡು. ದೇವ್ರನ್ನ ತಪ್ಪಿಸ್ಕೊಂಡ್
ಇಲ್ಲ ಕ್ಯಾಪ್ಚರ್ ಮಾಡ್ತಿದ್ದೀರಾ ನಿಮ್ಮಣ್ಣ?
ಮೂವ್ ಮಾಡಲಿ. ಓಕೆ.
ಹಂಗೆ ಸ್ವಲ್ಪ ಇಲ್ಲಿ ಕೈ ಕಾಲು ತೊಳ್ಕೊಬರಕ್ ಹೋಗು. ಕೆಲ್ಸ ಸಾಕು.
ಅಯ್ಯೋ ಶರ್ಟ್ ನಾಯಿನೂ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನಿಂಬೆಹಣ್ಣು ಥರ ಆಗ್ಬಿಡ್ತೈತಿ ಇವಾಗ.
ಓ ಕೈ ಕಾಲು ತೊಳ್ಕೊಬರಕ.